ಅವಧೂತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು ವೀಕ್ಷಕರೇ. ಇವತ್ತಿನ ದಿನ ತುಂಬ ಅದ್ಭುತ. ಇವತ್ತು ಬೆಳಗ್ಗೆ ದತ್ತಾತ್ರೇಯ ಮಹಾರಾಜರ ಒಂದು ಹೋಮ ಹಾಕಿದ್ದೀವಿ. ಅದರ ಪ್ರಕಾರ ಈ ಒಂದು ಜಾಗದಲ್ಲಿ ಇವತ್ತು ಒಂದು ಇಟ್ಟಿಗೆಯನ್ನು ಇಟ್ಟು ಈ ಒಂದು ಪ್ರಾರ್ಥನಾ ಮಂದಿರದ ಅಡಿಗ ಅಡಿಗಲ್ಲು ಸಮಾರಂಭನೇ ಅನ್ಕೋಬೋದು ನಮಗಿದು. ಓಕೆ, ಅದು ಇವಾಗ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಇದನ್ನು ನನ್ನ ಮಗ ಫಸ್ಟು ಒಂದು ಸಿಮೆಂಟ್ ಇಟ್ಟು ಒಂದು ಕಲ್ಲನ್ನು ಇಟ್ಟು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಅವನ ಕೈಯಿಂದ ಮಾಡಿಸ್ತಾ ಇದ್ದೀನಿ. ಸೊ ದತ್ತ ಮಹಾರಾಜರ ಕೃಪಾಶೀರ್ವಾದ, ಸ್ವಾಮಿ ಸಮರ್ಥರ ಆಶೀರ್ವಾದ ಈ ಕುಟುಂಬದ ಮೇಲೆ, ಈ ಒಂದು ಪ್ರಾರ್ಥನಾ ಮಂದಿರದ ಮೇಲೆ ಆಗಲಿ. ಆದಷ್ಟು ಬೇಗನೆ ಇದರ ಕಾರ್ಯ ಸಂಪೂರ್ಣ ಆಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಇದರ ಪ್ರಕಾರವಾಗಿ ನೋಡ್ಕೊಂಡು ಹೋಗಿ ಏನೇನು ನಡೆಯುತ್ತೆ ಮುಂದೆ ಅಂಥೇಳಿ. ವೀಕ್ಷಕರೇ, ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಭಾರತ. ಇವತ್ತಿನ ದಿನ ಆ ಒಂದು ಸ್ವಾಮಿ ಸಮರ್ಥರ ಕೃಪಾಶೀರ್ವಾದದಿಂದ, ದತ್ತ ಮಹಾರಾಜರ ಆಶೀರ್ವಾದದಿಂದ
ಸಾಕಪ್ಪ.
ಎಲ್ಲ ದತ್ತ ಮಹಾರಾಜರ ಒಂದು ಆಶೀರ್ವಾದ ವೀಕ್ಷಕರೇ. ಈ ಒಂದು ಮಹಾನ್ ಕಾರ್ಯ ಮಾಡೋದಕ್ಕೆ ನನ್ನನ್ನು ಆರಿಸ್ಕೊಂಡಿದ್ದಾರೆ. ಯಾವ ಜನ್ಮದ ಪುಣ್ಯದ ಫಲವೋ ನಮಗಂತೂ ಗೊತ್ತಿಲ್ಲ. ಆಲ್ರೆಡಿ ಇವಾಗ ಪಾರಾಯಣ ಸ್ಟಾರ್ಟ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ದತ್ತ ಮಹಾರಾಜರು ಏನೇನು ದಾರಿ ತೋರಿಸ್ತಾರೋ ತೋರಿಸ್ಲಿ ಬರುತ್ತೆ.
ಸರಸ್ಪ ಸರಸ್ಪ, ಆ ಕಲ್ಲಿಗೆ ಅಂಟಿಸ್ಪ, ಆ ಕಲ್ಲಿಗೆ ಅಂಟಿಸ್ಪ.
ಇಲ್ಲ ಇಲ್ಲ, ಅಂಟಿಸ್ಬಾರ್ದು ಅದನ್ನು ಅದನ್ನು ಇದನ್ನು ಮಾಡ್ತಾರೆ ಅದನ್ನ. ಓಕೆ. ದಿಗಂಬರ ದಿಗಂಬರ, ಈ ಪಾದವಲ್ಲಭ ದಿಗಂಬರ ದತ್ತ ಮಹಾರಾಜರ ಆಶೀರ್ವಾದ ಅಖಂಡವಾಗಿ ಈ ಒಂದು ಪ್ರಾರ್ಥನಾ ಮಂದಿರದ ಮೇಲೆ ಇರಲಿ.
ಹಂಗೆ ಕೆಳಗೆ ಹಾಕ್ಬೇಡಪ್ಪ. ಕೆಳಗಡೆ ಹೋಗಿ ನಿನಗೇನೋ ಅನ್ಬೇಕು. ಇಡೀ ಯೂಟ್ಯೂಬ್ ಚಾನಲ್ ಐತಿ ಅಂತ ವಿಷಯ ಅದ.
ಮಾಡಿರೋರ್ಗೂ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ.